ಕನ್ನಡ ಕೊರಳು ಶ್ರೀಕೃಷ್ಣ ಪರಮಾತ್ಮ ನೀಡಿದ ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಭಗವದ್ಗೀತೆಯ ಪಾಠ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. bagavadgeetha ಅಧ್ಯಾಯ 3 ಶ್ಲೋಕ 35. ಅರ್ಜುನನು ಯುದ್ಧ ಭೂಮಿಯಲ್ಲಿ ಧರ್ಮದ ಬಗ್ಗೆ ಭ್ರಮೆಗೊಳಗಾಗಿದ್ದನು. ತಾನು ತನ್ನ ಗುರು ಬಂಧು ಮಿತ್ರರನ್ನು ಕೊಲ್ಲಬೇಕೆಂಬ ಯೋಚನೆಯಿಂದ ಆತನು ನಿಶ್ಚಯಶೂನ್ಯನಾಗಿದ್ದನು. ಅವನ ಮನಸ್ಸು ಹಿಂಜರಿತಗೊಂಡು ಯುದ್ಧದಿಂದ ಹಿಮ್ಮೆಟ್ಟಲು ತೀರ್ಮಾನಿಸುತ್ತಿದ್ದ. ಅವನು ತನ್ನ ಕ್ಷತ್ರಿಯ ಧರ್ಮವನ್ನು ಸ್ವಧರ್ಮ ಕೈಬಿಟ್ಟು ಶಾಂತಿಯ ಮಾರ್ಗವನ್ನು ಅಂದರೆ ಪರಧರ್ಮ ಆರಿಸಬೇಕೆಂದು ಯೋಚಿಸುತ್ತಿದ್ದ. ಈ ಸಂದರ್ಭದಲ್ಲಿಯೇ ಭಗವಾನ್ ಶ್ರೀಕೃಷ್ಣನು ಈ ಶ್ಲೋಕವನ್ನು ಅರ್ಜುನನಿಗೆ ಉಪದೇಶಿಸುತ್ತಾನೆ. ಶ್ಲೋಕದ ಅರ್ಥ: ಶ್ರೇಯಾನ್ ಸ್ವಧರ್ಮೋ ವಿಗುಣಃ, ನಿಮ್ಮ ಧರ್ಮ ಅದು ಅಪೂರ್ಣವಾಗಿದ್ದರೂ ಉತ್ತಮ. ಪರಧರ್ಮಾತ್ ಸ್ವನಿಷ್ಠಿತಾತ್, ಇತರರ ಧರ್ಮ ಅದನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದರೂ ಅಪಾಯಕಾರಿ. ಸ್ವಧರ್ಮೇ ನಿಧನಂ ಶ್ರೇಯಃ, ಸ್ವಧರ್ಮದಲ್ಲಿಯೇ ಮೃತ್ಯು ಹೊಂದಿದರೆ ಕೂಡ ಅದು ಶ್ರೇಷ್ಠ. ಪರಧರ್ಮೋ ಭಯಾವಹ, ಇತರರ ಧರ್ಮವು ಭಯ ಮತ್ತು ನಾಶಕ್ಕೆ ಕಾರಣ. ಅರ್ಥ ಮತ್ತು ಪಾಠ. ಈ ಶ್ಲೋಕದ ಮೂಲಕ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದುದೇನೆಂದರೆ, ನಿನ್ನ ಕರ್ತವ್ಯ ತೊರೆಯಬೇಡ. ಕ್ಷತ್ರಿಯನಾದ ನೀನು ಧರ್ಮಕ್ಕಾಗಿ ಯುದ್ಧ ಮಾಡಬೇಕು. ಶಾಂತಿಯ ಮಾರ್ಗ ನಿನಗೆ ಶೋಭೆಯಲ್ಲ. ಇತರರ ಮಾರ್ಗ ನಿನ್ನದು ಅಲ್ಲ, ಅದು ನಿನ್ನನ್ನು ಪತನಗೊಳಿಸುತ್ತದೆ. ಇದು ಧರ್ಮ ಅಂದರೆ ಕರ್ತವ್ಯ ಮತ್ತು ಸ್ವಭಾವಕ್ಕೆ ನಿಷ್ಠೆಯಾಗಿರುವ ಮಹತ್ವವನ್ನು ಹೇಳುತ್ತದೆ. ಇದನ್ನು ಇಂದಿನ ಜೀವನದಲ್ಲಿ ಹೇಗೆ ಅನ್ವಯಿಸಬಹುದು? ಪ್ರತಿಯೊಬ್ಬರಿಗೂ ತಾನು ಸಲ್ಲಿಸಬೇಕಾದ ಕರ್ತವ್ಯವಿದೆ. ಅದು ಸ್ವಧರ್ಮ. ಅದು ಸಣ್ಣದೆನಿಸಿಕೊಂಡರೂ ನಿಷ್ಠೆಯಿಂದ ಮಾಡುವುದು ಮಹತ್ತರ. ಇತರರನ್ನು ನೋಡಿ ಅವರು ಮಾಡಿದ ಮಾರ್ಗವನ್ನು ಅನುಸರಿಸುವುದು ಶ್ರೇಷ್ಠವಲ್ಲ. ನಾವು ಸಹಜವಾಗಿ ಹೊಂದಿರುವ ಶಕ್ತಿ, ಬುದ್ಧಿ ಮತ್ತು ಭಕ್ತಿಯಿಂದ ಕಾರ್ಯ ಮಾಡಿದಾಗ ಸಾರ್ಥಕತೆ ದೊರೆಯುತ್ತದೆ. ಅರ್ಜುನನು ಕ್ಷತ್ರಿಯ ಧರ್ಮದಿಂದ ಹಿಮ್ಮೆಟ್ಟಿದಾಗ ಶ್ರೀಕೃಷ್ಣನು ಈ ಶ್ಲೋಕದಿಂದ ಅವನನ್ನು ಎಚ್ಚರಿಸಿದ. ನಮ್ಮ ಬದುಕಿನಲ್ಲೂ ನಾವು ನಮ್ಮ ಹೃದಯದಿಂದ ಕರ್ತವ್ಯವನ್ನು ಆಯ್ಕೆ ಮಾಡಬೇಕು, ಹೋಲಿಕೆಯ ಮೂಲಕವಲ್ಲ.
bagavadgeetha ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದು. ಇದು ಮಹಾಭಾರತದ ಒಂದು ಭಾಗವಾಗಿದೆ ಮತ್ತು ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶವಾಗಿದೆ. ಗೀತೆಯಲ್ಲಿ 18 ಅಧ್ಯಾಯಗಳು ಮತ್ತು 700 ಶ್ಲೋಕಗಳಿವೆ. ಇದು ಜ್ಞಾನ, ಭಕ್ತಿ, ಕರ್ಮ ಮತ್ತು ಧ್ಯಾನದಂತಹ ವಿವಿಧ ವಿಷಯಗಳ ಬಗ್ಗೆ ಹೇಳುತ್ತದೆ. ಇದರಲ್ಲಿ ವಿವರಿಸಲಾದ ವಿಷಯಗಳು ಜೀವ ದಿಗ್ದರ್ಶಕವಾಗಿದೆ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಧನ್ಯವಾದಗಳು.